ಹೆಂಗಸರ ಸಂಬಂಧ.
ಅದ ಏನು ಮಠದಾಗ ಏನು ಘಟನೆ ಆಗೈತಿ?
ಅದು ಹಿಂಗೆ ಹೊಲಸು ಮಾಡೋಣ.
ಯಾರು ಮಾಡಿದ್ರು?
ಸ್ವಾಮಿ.
ಹಾಂ, ಸ್ವಾಮಿ ಹೆಸರೇನು?
ಸ್ವಾಮಿ ಹೆಸರು ಯಾಂಬರಪ್ಪ, ನನಗೆ ಗೊತ್ತಿದ್ದ.
ಅದು ಏನು ಘಟನೆ ಏನಾಗೈತೆ ಒಂದು ಸ್ವಲ್ಪ ಬಿಚ್ಚಿತ್ತವ.
ಆ ಹುಡುಗಿ ಹುಡುಗರ ಸಮ ಹೆಂಗಸರನ್ನ ತಂದಿದ್ದ. ಅವ್ನು ನಾಲ್ಕು ಮಂದಿ ಕೂಡಿ ಹೊರಗೆ ಹಾಕಿಬಿಟ್ರು.
ಈಗ ಮತ್ತು ಅವ್ರ ಪರವಾಗಿ ಒಂದು 50-60 ಜನ ಹೋಗ್ಯಾರ ಬೇಕಂತೇಳಿ.
ಅವ್ರು ಹೋಗ್ವಾರ ಯಾಕ್ರಿ? ನಾವೆಲ್ಲ ಸಾರು ಜನರೆಲ್ಲ ಕೂಡಿ ನಾವು ಒಂದೇ ಆಗಿ ಇರುದಿಲ್ಲ. ನಾವು ಒಂದಾಗಿ ಇರುದಿಲ್ಲ ಯಪ್ಪ ಕೂಡ್ಲೆ.
ಈಗ ಅವ್ರು ಒಟ್ಟು ಅಂದ್ರೆ ಈಗ ಅವ್ರು ಇಲ್ಲಿ ಮಠ ಬಂದ್ರೆ ನೀವಂತ ಒಳಗೆ ಕರ್ಕೊಂಗಿಲ್ಲ?
ನಾವು ಕರ್ಕೊಂಗಿಲ್ಲ.
ಹ್ಞೂ.
ನಮ್ಮ ಊರ್ ಗೌಡನ್ ಬಿಟ್ಟು ನಾವು ಏನೂ ಮಾಡಂಗಿಲ್ಲ. ಹೌದಿಲ್ಲ, ಅವ್ನ ಹಿಡ್ಕೊಂಡ.
ಹ್ಞೂ, ಒಟ್ಟು ಈಗ ಅವ್ರು ಬಂದ್ರೆ ನೀವು ಅಂದ್ರೆ ಮಠದಾಗ ಅವ್ರನ್ನ ಸೇರ್ಸಂಗಿಲ್ಲ?
ಮಠದಾಗ ಅವರು ಗೌಡ್ರು ಹಿಂದಿದ್ದಾರ, ನಾವು ಒಳ್ಳೆ ಕಚ್ಚಿ ಹಾಕೊಂಡು ನೋಡಿ.
ಹ್ಞೂ.
ಹೋಗಲಿ ಇವ್ರು ಇತ್ತ ಹಾಳಾಗಿಲ್ಲ, ಅವ್ರನ್ನ ಬಿಡಿಯಲ್ಲಿ ಹೋದಾರ್ದ.
ಒಟ್ಟು ಈಗ ಅವ್ರು ಇಲ್ಲಿ ಅಂದ್ರೆ ಹೊಳ್ಳಿ ಬಂದ್ರೆ ನೀವು ಅಂತ ಮಠದಾಗ ಸೇರ್ಸಂಗಿಲ್ಲ ಅವ್ರು.
ಸೇರ್ಸಂಗಿಲ್ಲ. ಹೋಲಾರ ಇನ್ನೂ ಅಷ್ಟು ಮಂದಿ ಹೋಲ್ ಊರಂದ ಜಜ್ಜದ್ ಬಿಟ್ಟು ನಮ್ಮ ಕೊಲ್ಲೆ ಅದು ಗಟ್ಟಿ ಆದದ್ದು. ಮತ್ತೆ ಅವೆಲ್ಲ ಮಾಡಿದ್ ಮಾಡಿಸ್ಕೋದ ಆಮೇಲೆ ಊರಾಗ ಬಂದ ಕಿಮ್ಮತ್ನಾಗ ಇದ್ದಾಗ ಯಾಕಂದ್ರೆ ನಮ್ಮ ಊರ್ ಮಂದಿ ಇರ್ಲಿ ಬಿಡ್ ಬಿಟ್ರ ಅವ್ರು ಯಾರು ಕಣ್ ತೆಗ್ದಕ್ಕಿಲ್ಲ ಅವ್ರಿಗೆ. ಇರುವಲಕ ಒಬ್ಬ ಮಠಕ್ಕೆ ಸಾಧು ಬಂದಾನು ಇರ್ಲಿ ನಮ್ಮ ಊರಾಗ ಅದ್ ಬಿಟ್ರ. ಈಗ ಬಂದ್ ಇತ್ತಿತ್ತ ಬಂದ ಹೆಣ್ಮಕ್ಳು ಹಾಕೊಂಡು ಹೊಲಸು ಮಾಡುದು, ಅದನ್ನ ಮಾಡುದು, ಅವ್ನ ಹೆಂಗ್ ಇಟ್ಕೊತಾರೆ ಸ್ವಾಮಿ ಅಂತ ಅನ್ಬೇಕ್ರಿ ಅವ್ನು.
ನಮ್ಮೂರಾಗ ಬಡ್ಡಿಂದ ಸ್ವಾಮಿಗಳು.
ಮತ್ತೆ ಅವ್ರು ಕರ್ಕೊಂಬ ಮನ್ಗೋಗಿ ಇಟ್ಕೊತೀರಂದ್ರೆ.
ಬಂದ ಸ್ವಾಮಿಗಳು ಯಾರು ಹೇಳಲ್ದನ ಹೋಗ್ಯಾರ. ರಾತಾರಾತ್ರಿ ಹೊತ್ತೆರ್ ಗುಟ್ಟಿಗೆ ಇಲ್ರಿ ಅವ್ರ ಸ್ವಾಮಿಗಳಿಗೆ. ಮೂರ್ ಮಂದಿ ಸ್ವಾಮಿಗಳು ಹೋಗ್ಯಾರ.
ಅವ್ನು ಬಂದಾಗಿಂದ ಶಿವ ಮಠದೊಳಗೆ ಅಭಿವೃದ್ಧಿ ಏನಾರು ಆಗಿದ್ದಾವನ್ರಿ?
ಏನು ಚಲೋ ಕೆಲಸಗಳು ಆಗಿದಾವ್ರಿ ಇಲ್ಲಿ? ಏನು ಚಲೋ ಕೆಲಸಗಳು ಆಗಿದಾವ್ರಿ ಮಠದಾಗ ಈಗ ಅವ್ನು ಬಂದಾಗಿದ್ರೆ?
ಏನು ಕೆಲಸ ಆಗಿಲ್ಲ. ನಮ್ಮ ಊರ್ ದಯ ಮಾಡೈತ್ರಿ ಇದನ್ನೆಲ್ಲ.
ಊರಿಗೆಲ್ಲ ಬೆಂಕಿ ಹಚ್ಚಿಬಿಟ್ಟಾನ್ರ.
ನಮ್ಮ ಊರ್ ದಯ ಮಾಡೈತ್ರಿ ಇದನ್ನೆಲ್ಲ ಕೆಲಸ. ಏನು ಮಾಡಿಲ್ರಿ ನಾವು.
ಇಲ್ಲಿ ಆದಟ ಪುಟ್ಟಿ ಹಾಕಿ ಕ್ಯಾರಿ ನಮ್ಮ ಊರಾಗ
ಇರ್ತದೆ ಅಂತ ನಾವು ಸುಮ್ಮನೆ ಇದ್ದೀವಿ. ಇಲ್ಲಿ ಬಂದಾಗ ಬೇರೆ ಪಿಕ್ಚರ್ ಚಾಲೂ ಆಗ್ತದೆ. ಮತ್ತು ನಾವು ಎಲ್ಲ ಕೂಡ ಪ್ರಯತ್ನ ಮಾಡಿದ್ವಿ. ಆ ಸ್ವಾಮಿಗಳು ಬಂದ್ರೆ ನಾ ಬರೋದಿಲ್ಲ, ಅವ್ರು ಡಿಫರೆನ್ಸ್ ರೀ. ಸ್ವಾಮಿ ಆದವ್ರು ಹೆಂಗಿರ್ಬೇಕು ಹಂಗೆ ಅವ್ರು ಇರಾಕ ಪ್ರಯತ್ನ ಮಾಡಲಿಲ್ಲ. ನಾವು ಊರು ಒಂದು ಮಾಡೋಣ ಅಂತ ಎರಡು ಮೂರು ಸಲ ಕರೆದ್ವಿ. ಪ್ರತಿಯೊಂದು ಇನ್ವಿಟೇಷನ್ದಾಗ ಅವ್ರ ಹೆಸರು ಹಾಕಿವಿ. ಇಬ್ಬರು ಸ್ವಾಮಿಗಳು ಹಾಕಂತ ನಾ ಹೇಳಿದ್ವಿ. ಅಲ್ಲಿ ಏನಾತ ಅನ್ನೋದು ಅದು ಏನೋ ಆರೋಪ ಐತ್ರಿ ಅವ್ರು. ಆ ಸ್ವಾಮಿಗಳು ಏನೋ ಕೊಲ್ಲು ಪ್ರಯತ್ನ ಮಾಡಿದ್ರು, ಸ್ಲೋ ಪಾಯ್ಸನಿಂಗ್ ಮಾಡಿದ್ರು, ಇನ್ನು ಇವೆಲ್ಲ ಅದಾವ್ರಿ ಅವ. ಅದೇನು ಗೊತ್ತಿಲ್ಲ. ರಾತ್ರೋರಾತ್ರಿ ನಮ್ಗೆ ಯಾವ ಕಮಿಟಿ ಐತಿ ಇಲ್ಲಿ, ಟ್ರಸ್ಟ್ ಕಮಿಟಿ ರಿಜಿಸ್ಟರ್ಡ್, ಅವ್ರ ಪರ್ಮಿಷನ್ ಇಲ್ಲದೆ ಅವ್ರು ಇಲ್ಲಿ ಬಂದರು. ಇನ್ನು ಅವ್ರಿಗೆ ಫಾಲೋವರ್ಸ್ ಸ್ವಲ್ಪ ಜನ ಇದ್ರು, ಸ್ವಲ್ಪ ಜನ ಇದ್ರು ನಮ್ಮೂರವ್ರು ಅವರು. ಅವ್ರ ಫಾಲೋವರ್ಸ್ ಇದ್ದಾಗ ಯಾಕೆ ನಮ್ಮವರು ಎಲ್ಲರೂ ಅದು ಇದ್ರಾಗ ಎರಡು ಇಬ್ಬರದು ಹೆಸರು ಹಾಕಿದ್ರು. ನಮ್ಗೆ ಕೇಳಿದಾಗ ನಾವು ಹೇಳಿದ್ರೆ ಪ್ರತಿಯೊಂದು ಫಂಕ್ಷನ್ಗೂ ಅವ್ರು ಬರಲಿ ಬಿಡಲಿ, ಆ ಸ್ವಾಮಿಗಳು ಭಕ್ತರು ಹೋದಾರು, ಈ ಸ್ವಾಮೀಜಿಯವ್ರ ಭಕ್ತರು ಹೋದಾರು, ಎಲ್ಲರೂ ಇರ್ಬೇಕು. ಇದು ಇಲ್ಲ ಅಂದ್ರೆ ಅವು ಡಿಫ್ರೆನ್ಸ್ ಗ್ರೂಪ್ ಅವೆಲ್ಲ ಸ್ಟಾರ್ಟ್ ಆಕಾವು. ಆ ಗುಂಪುಗಾರಿಕೆನೇ ಬ್ಯಾಡ ನಮ್ಮೂರಾಗ, ಮೊದಲಿಂದ ಇಲ್ಲ.
ಅಂತ ಹೇಳಿ ನಾವು ಮಾಡಿದ್ದೀವಿ. ಆ ಫಂಕ್ಷನ್ಗೆ ಅವ್ರು ಬರಲಿಲ್ಲ. ನಾ ಈ ಬಸ್ಸು ನಾನು ಜೊತೆಲೇ ಕೂತಿದ್ವಿ. ಇವ್ರನ್ನ ಹೇಳಿದ್ರು ಸಣ್ಣ ಕೇಳಿದಾಗ ಯಾಕೆ ಬಂದಿಲ್ಲ ಅವ್ರು ಅಂದ್ಕೂಡ್ಲೆ ಅವ್ರೇನಂದ್ರು, ಇಲ್ಲ ಸ್ವಲ್ಪ ಜನ ಕರ್ಯಾಕೆ ಬಂದಿಲ್ಲ, ಗೌಡ್ರು ಬಂದಿಲ್ಲ, ಹಂಗೆ ಹಿಂಗೆ ಅಂದರು. ಇವ್ರೇನಂದ್ರು, ಅಣ್ಣಾರು ನೀವೇ ಸಣ್ಣವ್ರ ಹಾಕಿರನ ಬಂದ್ರೆ ಏನಕ್ಕ, ನಾವು ಎಲ್ಲ ಊರು ಒಂದಾಗಲಿ ಅಂತ ಹೇಳಿ ಎಲ್ಲ ಫಂಕ್ಷನ್ಗಳಿಗೂ ಅವ್ರು ಸ್ವಾಮಿಗಳ್ದು ಈ ಸ್ವಾಮಿಗಳ್ದು ಹೆಸರು ಹಾಕಿದ್ವಿ. ಮೊದಲು ಅವ್ರು ಅಲ್ಲಿದ್ರು. ಇಲ್ಲಿ ಮರಿಯಾಗಿ ದೊಡ್ಡ ಸ್ವಾಮಿಗಳಿದ್ದಾಗ ಇಲ್ಲಿ ಬರ್ತಿದ್ರು. ಇಲ್ಲಿ ಬರ್ತಿದ್ರು, ನಮ್ಮ ಮನೆಯಿಂದ ಊಟ ಕೊಡ್ತಿದ್ದೀವಿ. ಒಂದು 10 4-5 ವರ್ಷ ಊಟನೂ ಊಟ ಅವ್ರದ್ದು ಬೆಳಗಿನ ಬ್ರೇಕ್ಫಾಸ್ಟ್ ಎಲ್ಲ ನಮ್ಮ ಮನೆಯಿಂದ ಹೋಗ್ತಿದ್ರು.
ಹಾಂ ರೀ.
ಅವಾಗೂ ನಮ್ಮ ಜೊತೆ ಸರಿನಾಗಿತ್ತು. ಊರ್ ಮಂದಿ ಬರ್ತಿದ್ರು, ಹೋಗ್ತಿದ್ರು. ಇವರು ಪಟ್ಟಾಭಿಷೇಕ ಆತು, ಅಲ್ಲಿ ಏನಾಯ್ತು ಅನ್ನೋದು ನಮಗೆ ಗೊತ್ತಿಲ್ಲ. ಅಲ್ಲಿಂದ ಇವ್ರಿಗೆ ಹೊರಗೆ ಹಾಕಿದ್ರು. ಹೊರಗೆ ಹಾಕಿ ರಾತ್ರಿ ರಾತ್ರಿ ನಮ್ಮ ಕಮಿಟಿ ಐತ್ರಿ ಇಲ್ಲಿ.
ಈಗ ಅಲ್ಲಿ
ವಿಚಾರ ಮಾಡಲ್ಲ, ಇವ್ರನ್ನ ಯಾರನ್ನೂ ವಿಚಾರ ಮಾಡಲ್ಲ. ನಾ ಅಲ್ಲಿ ಅವ್ರನ್ನ ಕರ್ಕೊಂಡ್ ಬಂದು ನಮಸ್ಕಾರ ಮಾಡಿದ್ನಿ. ನೀವು ಯಾರು ನಮ್ಗೆ ಗೊತ್ತಿಲ್ಲ ಅಂದರು. ಗೊತ್ತಿಲ್ಲ ಅಂದ್ರೆ ಅಲ್ಲಿ ಮಾತಾಡೋ ಪ್ರಶ್ನೆ ಇಲ್ಲ. ನಾ ವಾಪಸ್ ಹೋದೆ. ಅದು ಹೋದ್ಮೇಲೆ ಅವ್ರ ಜೊತೆ ನಾವು ಏನೂ ಇಲ್ಲ, ನಾನು ಬಂದೇ ಇಲ್ಲ, ಮತ್ತೆ ಮಠಕ್ಕೆ ಬಂದಿಲ್ಲ. ಮತ್ತು ಅವ್ರು ಬರೋ ಪ್ರಶ್ನೆನೇ ಏನು ಬರ್ತೈತಿ ರೀ? ನಮ್ಮ ಮನೆಯಿಂದ ಊಟ ಮಾಡ್ಯಾರೋ, ನನ್ನ ಜೊತೆ ಮೊದಲು ಇಂಟ್ರಾಕ್ಷನ್ ಐತಿ, ನಾ ಏನೋ ಅಂದಿಂದ ಅದು ಕೇಳ್ಬೋದಿತ್ತು ಅವರು. ನಮ್ದೇನು ತಪ್ಪಾಗಿತ್ತು? ಕುತ್ಕೊಂಡು ಕೇಳಿದ್ರೆ ಆಕಿತ್ತದ.
ಮತ್ತು ನಿಮ್ಮ ಮನ್ಯಾಗ ಊಟ ಮಾಡಿ ನಿಮ್ಗೆ ಯಾರತ್ತೆ ಕೇಳಿದ್ರತ್ತಲ್ಲ, ಅವಾಗ ಏನೈತಿ?
ಏನು ಹೇಳಿದ್ರು, ನೀವು ನಿಮ್ಗೆ ಯಾರಂತ ಗೊತ್ತಿಲ್ಲ ಅಂದ್ರೆ ಮತ್ತೆ ಅಲ್ಲಿ ಮುಂದಿನ ಡಿಸ್ಕಷನ್ ಏನೈತೆ ರೀ, ನಾವು ಹೋಗ್ತೀವಿ ಅಂತ ನಾವು ನಮಸ್ಕಾರ ಮಾಡಿ ಬಂದೆ ಅಷ್ಟೇ. ಅದನ್ನ ಕೇಳ್ರಿ, ದೇವ್ರದಾರ, ಸ್ವಾಮಿಗಳು ಅಂತ ಅವ್ರು ಸುಳ್ಳು ಹೇಳ್ಬಾರ್ದು, ನಾವು ಹೇಳ್ಬಾರ್ದು. ಹೇಳ್ತನು, ನಮ್ಮ ಊರಾಗ ನಾವು ಎರಡು ಮಾಡೋಕೆ ಯಾವಾಗೂ ಬಿಟ್ಟಿಲ್ಲ. ಈಗಾಗಲೇ ನಮ್ಮ ತಂದೆಯವರಿದ್ದಾಗಿಂದ ಆತು, ಯಾವುದೂ ಬಿಟ್ಟಿಲ್ಲ ನಾವು ಯಾವಾಗೂ. ಮತ್ತು ಈಗಾದರೂ ಬಿಡೋದಿಲ್ಲ. ಈಗ ನಮಗೆ ಈಗ ಏನಂದ್ರೆ ಅವರು ಅಧಿಕೃತ ನಮ್ಮ ಮಠಕ್ಕೆ ಸ್ವಾಮಿಗಳಲ್ಲ, ಅವ್ರು ಇನ್ನು ಬರೋದು ಬೇಡ ನಮ್ಗೆ. ಮೊದಲಿಂದನೂ ನಮ್ದು ಅದಿತ್ತು. ಇವ್ರು ಇದ್ದಿದ್ದಕ್ಕೆ ನಾವು ಸುಮ್ಮನೆ ಇದ್ವಿ. ಇವು ಏನೇನೋ ಘಟನೆಗಳಾದವು, ಅದನ್ನೆಲ್ಲ ನಾವು ಮಾತು ಪ್ರಸ್ತಾಪ ಮಾಡಕ್ಕೆ ಹೋಗೋದಿಲ್ಲ. ಅದು ಏನಾದರೂ ಇರಲಿ, ಮೊದಲಿನ ಪ್ರಕಾರ ಅವರು ನಮ್ಮ ಮಠಕ್ಕೆ ಅಧಿಕೃತ ಪೀಠಾಧಿಪತಿ ಅಲ್ವೇ ಅಲ್ಲ. ಈಗ ನಮ್ಗೆ ಅವ್ರು ಆಗಾಕೂ ಬರಂಗಿಲ್ಲ. ಈಗ ಯಾವ ಅದು ನಾವು ಐತೀವಿ ಅಂತಾರೆ, ಅಧಿಕೃತ ಏನಾದ್ರು ದಾಖಲಾತಿ ಇದ್ರೆ ತೋರಿಸ್ಲ್ರಿ. ಆ ಮಠಗಳು, ಆ ನಮ್ಮ ಇವು ಮೇನ್ ಬ್ರಾಂಚ್ ಅಂಕಲ್ಗಿ ಶ್ರೀಗಳು ಏನು ಅವ್ರು ನಾವು ಇಲ್ರಿ, ನಾವು ಅಲ್ಲಿ ಇರಾಕ ನಾವು ಪರ್ಮಿಷನ್ ಕೊಟ್ಟದಿತ್ರ, ನೀವು ಇಲ್ಲ ಅಲ್ಲಿ ಇರಾಕ ನಾವು ಪರ್ಮಿಷನ್ ಕೊಟ್ಟದೀವಿ ಅಂತ ಅವ್ರು ಸ್ಟೇಟ್ಮೆಂಟ್ ಕೊಡಲಿ, ನಾವು ಅವ್ರಿಗೆ ಏನೂ ಅನ್ನಂಗಿಲ್ವ, ಸ್ವಾಗತ. ನಾವು ಎರಡು ಮಾತಿಲ್ಲ, ಇವೇನೂ ಇಲ್ಲ. ನಾವು ಅಧಿಕೃತ ದಾಖಲೆ ಏನೈತೆ ಅನ್ನೋದು ಅವ್ರು ತೋರಿಸ್ಬೇಕು. ನಮ್ಮ
ಈಗ ಫೈನಲ್ ಆಗಿ
ಅವ್ರು ಈ ಮಠಕ್ಕೆ ಪೀಠಾಧಿಪತಿಯಾಗಿ ಹೆಂಗೆ ಬಂದ್ರು, ಏನಾಯಿತು, ನೀವು ಕ್ವಶನ್ ಮಾಡ್ಬೇಕು. ನೀವು ಕ್ವಶನ್ ಮಾಡ್ರಿ ಅವ್ರು. ಮತ್ತೆ ಇನ್ನೊಂದು, ಅವರು ಒಂದು ಪ್ರೆಸ್ ಮೀಟ್ದಾಗ ಒಂದು ಏನೋ ಹೇಳಿದ್ರು ಅವರು, ಏನೋ ಹುನ್ನಾರ ನಡೆದೈತಿ. ಆ ಹುನ್ನಾರ ಯಾವ್ದಕ್ಕೆ ನಡೆದೈತಿ ಅಂದ ಕೂಡಲೇ ಈ ಮಠದಿಂದ ಅವ್ರು ಸ್ವಲ್ಪ ಸಿಗ್ತಿತ್ತಂತ ಯಾರಿಗೂ ಹಿರಿಯರಿಗೆಲ್ಲ. ಅವ್ರಿಗೆ ಬರ್ಬೇಕಾಗಿದ್ದು, ಅವ್ರು ಸಿಗ್ಬೇಕಾಗಿದ್ದು ಸಿಗಲಿಲ್ಲ ಅಂತ, ಏನು ಸಿಗಲಿಲ್ಲ ಅದನ್ನ ಹೇಳಿ ಅವ್ರು. ಏನ್ರಿ?
ನಿಮ್ಮ ಹೆಸರು ಅಷ್ಟೇ?
ನನ್ನ ಹೆಸರು ಮಲ್ಲನಗೌಡ ಪಾಟೀಲ್ ರೀ. ನಾನು ಬೆಂಗಳೂರಾಗಿರ್ತೇನೆ. ಈ ಟ್ರಸ್ಟ್ ಕಮಿಟಿ ಒಳಗೆಲ್ಲ ಇರೋರೆಲ್ಲನೂ ನಮ್ಮ ಫ್ರೆಂಡ್ಸನ. ಈ ನಮ್ಮ ಇಲ್ಲಿ ಹೋದವರು, ಇಲ್ಲಿದ್ದವರು ಫ್ರೆಂಡ್ಸ್, ಅಲ್ಲಿ ಹೋದವರು ಇದ್ದವರು ನಮ್ಮವ್ರನ್ನ ಎಲ್ಲರೂ. ಇನ್ನು ಯಾವುದೇ ಸ್ವಾಮಿಗಳಿಲ್ಲ ನಮ್ಮ ಮಠ, ನಮ್ಮ ಊರು.